ಮೊದಲನೇ ಪಠ್ಯಪೂರಕ ಪಾಠ ಯಾವುದು ಅಂತಂದರೆ ಇದು ವಸಂತ ಮುಖ ತೋರಲಿಲ್ಲ, ವಸಂತ ಮುಖ ತೋರಲಿಲ್ಲ ಎನ್ನುವಂತಹ ಒಂದು ಪಾಠ. ಅದರಲ್ಲಿ ಮೊದಲನೆಗೆ ಮೊದಲನೇ ಒಂದು model ಪತ್ರಿಕೆಯಲ್ಲಿ, ಮೊದಲನೇ ಮಾದರಿ ಪತ್ರಿಕೆಯಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ ಯಾವುದು ಅಂತೇಳ್ಬಿಟ್ಟು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಲ್ಲಿ ಸಂಬಂಧಪಟ್ಟಂತಹ ಪ್ರಶ್ನೆ ಈ ರೀತಿಯಾಗಿದೆ. ಪುಟ್ಟ ಪೋರಿ ಏಕೆ ಮೂಕವಿಸ್ಮಿತಳಾಗಿದ್ದಾಳೆ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಎರಡು ಅಂಕಕ್ಕೆ ಈ ಒಂದು ಪ್ರಶ್ನೆ ಕೇಳಿರುವಂತಹದ್ದು. ಹಾಗಾಗಿ ನಾವು ಮೊದಲಿಗೆ ಎರಡು ಅಂಕದ ಪ್ರಶ್ನೆಯಲ್ಲಿ ಕೇಳಿದರೆ ಮಕ್ಕಳೇ, ನಿಮಗೆ ಇನ್ನೊಂದು ವಿಚಾರ ತಿಳಿದಿರಲಿ. ಏನು ಅಂತಂದರೆ ಇಲ್ಲಿ ಮುಖ್ಯವಾಗಿ ನಾವು ಪಠ್ಯಪೂರಕ್ಕೆ ಸಂಬಂಧಪಟ್ಟಂತೆ ಒಂಬತ್ತು ಅಂಕಗಳು ಬರ್ತವೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಒಂಬತ್ತು ಅಂಕ. ಹಾಗೆಯೇ ಇದರಲ್ಲಿ ನಾಲ್ಕು ಪ್ರಶ್ನೆಗಳು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಸಂಬಂಧಪಟ್ಟಂತೆ ಒಂದು ಅಂಕ ಮಾತ್ರ ಒಂದು ವಾಕ್ಯದ ಒಂದು ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಹಾಗಾಗಿ ಇಲ್ಲಿ ಯಾವುದಾದ್ರೂ ಒಂದು ಆರು ಪಾಠಗಳಲ್ಲಿ ಒಂದು ಪಾಠ ಮಾತ್ರ ನಿಮ್ಗೇನಾಗುತ್ತೆ ಬಿಟ್ಟು ಹೋಗುತ್ತೆ. ಉಳಿದಂತೆ ಐದು ಪಾಠಗಳಲ್ಲಿ ನಾಲ್ಕು ಪಾಠಗಳಿಂದ ನಿಮಗೆ ನಾಲ್ಕು ಪ್ರಶ್ನೆಗಳು ಬರ್ತವೆ. ಹಾಗೆ ಯಾವುದಾದ್ರೂ ಒಂದು ಪಾಠದಿಂದ ಒಂದು ಪ್ರಶ್ನೆ ಬರುತ್ತೆ. ಇದು ನಿಮ್ಮ ಗಮನಕ್ಕಿರಲಿ. ಹಾಗಾಗಿ ಮೊದಲನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಮೊದಲ ಪ್ರಶ್ನೆ ಬಂದಿದೆ. ನೀವು ಹೆಚ್ಚಿನದಾಗಿ ಈ ಒಂದು ಪೂರಕ ಪಾಠಗಳ ಬಗ್ಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಪಾಠದ ಒಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗಬೇಕು. ಮೊದಲನೇ ಒಂದು ಪ್ರಶ್ನೆ, ಪುಟ್ಟ ಪೋರಿ ಏಕೆ ಮೂಕ ವಿಸ್ಮಿತಳಾಗಿದ್ದಾಳೆ ಅನ್ನೋದು ಎರಡು ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಎನ್ನುವಂಥ ಪಾಠದಲ್ಲಿ. ಹಾಗೆಯೇ ನಾವು ಎರಡನೇ ಒಂದು ಮಾದರಿ ಪತ್ರಿಕೆಯನ್ನು ನಾವು ಗಮನಿಸಿದಾಗ ಇದರಲ್ಲಿ ಸಹ ಏನಾಗಿದೆ ಅಂತಂದರೆ ಇಲ್ಲಿ ಸಹ ಎರಡು ಅಂಕದ ಪ್ರಶ್ನೆಯನ್ನು ಕೇಳಲಾಗಿದ್ದಾರೆ. ಆ ಎರಡು ಅಂಕದ ಪ್ರಶ್ನೆ ಈ ರೀತಿಯಾಗಿ ಇದೆ. ಎರಡು ಅಂಕದ ಪ್ರಶ್ನೆ ಏನು ಅಂತಂದರೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ ಎನ್ನುವಂಥ ಪ್ರಶ್ನೆ ಎರಡು ಅಂಕಕ್ಕೆ ಸಂಬಂಧಪಟ್ಟಂತೆ ಕೇಳಲಾಗಿದೆ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ. ಹಾಗೆಯೇ ಮೂರನೇ ಒಂದು ಮಾದರಿ ಪತ್ರಿಕೆಯಲ್ಲಿ ನಾವು ನೋಡೋದಾದರೆ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಇಲ್ಲಿ ರಿಪೀಟ್ ಆಗಿರುವಂತಹ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆ ಹೇಗೆ ಆಡುತ್ತಿದ್ದವು ಅನ್ನುವಂಥದ್ದು ಇಲ್ಲಿ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಹಾಗೆಯೇ ನಾವು ನೋಡೋದಾದರೆ ನಾಲ್ಕನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಸಹ ವಸಂತ ಮುಖ ತೋರಲಿಲ್ಲ ಅನ್ನೋ ಪ್ರಶ್ನೆಗೆ ಇಲ್ಲಿ ಏನಾಗಿದೆ ಅಂತಂದರೆ ಇಲ್ಲಿ ಸಹ ಇದು ಎರಡು ಅಂಕದ ಪ್ರಶ್ನೆಯನ್ನೇ ಇಲ್ಲಿ ಸಹ ಕೇಳಲಾಗಿದೆ. ಯಾವುದಂದರೆ ವಸಂತ ಮುಖ ತೋರಲ್ ಕವನದಲ್ಲಿ ವಸಂತ ಆಗಮನದ ಸಂದರ್ಭದಲ್ಲಿ ಇಳಿಯ ಸಂಭ್ರಮದ ರೀತಿಯನ್ನು ತಿಳಿಸಿ ಎನ್ನುವಂಥದ್ದು ಎರಡು ಅಂಕದ ಪ್ರಶ್ನೆಯನ್ನು ಇಲ್ಲಿ ಸಹ ಕೇಳಲಾಗಿದ್ದಾರೆ. ಹಾಗೆಯೇ ಮೊನ್ನೆ ನಡೆದಂತಹ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಸಹ ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಎರಡು ಅಂಕದ ಪ್ರಶ್ನೆಯನ್ನೇ ಕೇಳಿದ್ದಾರೆ. ಅದು ಯಾವುದು ಅಂತಂದರೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ. ನೋಡಿ, ಬಹಳಷ್ಟು ಈ questions ರಿಪೀಟ್ ಆಗಿದೆ ಮಕ್ಕಳೇ. ನೀವು ಈ ಪ್ರಶ್ನೆಯನ್ನು ಹೆಚ್ಚಿನಾಗಿ ಗಮನ ಕೊಟ್ಟಾಗ ನೀವು ಖಂಡಿತವಾಗಿ ಎರಡು ಅಂಕ ನಿಮ್ಗೆ ಪೂರ್ಣಾಂಕ ಸಿಗುವುದನ್ನು ತುಂಬ ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ನಾವು ನೋಡೋದಾದರೆ ನಾವು ಇಲ್ಲಿ ಮೂ ಎರಡನೇ ಒಂದು ಪೂರಕ ಪಾಠ ಭಗತ್ ಸಿಂಗ್ನಿಂದ ಕೇಳಿರುವಂತಹ ಒಂದು ಪ್ರ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಇಲ್ಲಿಯೂ ಅಷ್ಟೇ ಮೊದಲನೇದಾಗಿ ಮೊದಲನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ಅನ್ನೋಂಥದ್ದನ್ನು ನೋಡ್ತಾ ಹೋದರೆ ಇಲ್ಲಿ ಭಗತ್ ಸಿಂಗ್ನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಯಾವುದು ಅಂತಂದರೆ ಇಲ್ಲಿ ನಾವು ನೋಡೋದಾದರೆ ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆ ಗೆರೆದ ಬ್ರಿಟಿಷ್ ಅಧಿಕಾರಿಯ ಹೆಸರೇನು ಅನ್ನುವಂತಹ ಪ್ರಶ್ನೆ ಇಲ್ಲಿ ಕೇಳಿರುವಂಥದ್ದು. ಹಾಗಾಗಿ ಇದು ಒಂದು ಅಂಕದ ಪ್ರಶ್ನೆ, ಸಾರಿ ಇದು ಒಂದು ಅಂಕದ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಯಾವುದು ಅಂತಂದರೆ ಬಾಲಕ ಭಗತ್ ಸಿಂಗನ ತಾಯಿಯ ಕಣ್ಣುಗಳಿಂದ ನೀರು ನೀರು ಧಾರಾಕಾರವಾಗಿ ಹರಿಯಲು ಕಾರಣವೇನು ಅನ್ನೋಂಥದ್ದು ಎರಡು ಅಂಕದ ಪ್ರಶ್ನೆ ಇಲ್ಲಿ ಕೇಳಲಾಗಿದ್ದಾರೆ ಈ ಪಾಠಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಮೂರನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಯಾವುದಂದರೆ ಜಲಿಯನ್ ವಾಲಾಬಾಗನ ಹತ್ಯಾಕಾಂಡವು ಬರೆದ ಅಂಶಗಳು ಯಾವ್ಯಾವು ಅಂದರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ನಡೆದಂತಹ ಪ್ರಮುಖ ಹತ್ಯಾಕಾಂಡಕ್ಕೆ ಕಾರಣವಾದಂಥ ಅಂಶಗಳು ಯಾವುವು ಅಂತ ಹೇಳ್ಬಿಟ್ಟು ಕೇಳಲಾಗಿದೆ. ಇದು ಸಹ ಎರಡು ಅಂಕದ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ನಾಲ್ಕನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಕೇಳಿರುವಂಥ ಪ್ರಶ್ನೆ ಜಲಿಯನ್ ವಾಲಾಬಾಗಿನಲ್ಲಿ ಜನರಲ್ ಡಯರ್ ಗುಂಡಿನ ದಾಳಿ ನಡೆಸಿದ ಸಂದರ್ಭವನ್ನು ವಿವರಿಸಿ ಅನ್ನುವಂಥದ್ದು ಸಹ ಎರಡು ಅಂಕದ ಪ್ರಶ್ನೆ ಈ ಒಂದು ಪಾಠದಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ಕೊನೆಯದಾಗಿ ನಾವು ನೋಡೋದಾದರೆ ಇಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಯಾವುದು ಅಂತಂದರೆ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗಿನ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವನ್ನು ತಿಳಿಸಿ ಅನ್ನೋಂಥದ್ದು ಪ್ರಶ್ನೆಯನ್ನು ಕೇಳಿದರೆ ಏನು ನಿರ್ಧಾರ ತೆಗೆದುಕೊಂಡ ಅನ್ನೋದ್ರ ಬಗ್ಗೆ ಬರೀಬೇಕು. ಇಲ್ಲಿ ನಿಮಗೆ ಎರಡು ಅಂಕದ ಪ್ರಶ್ನೆ ಇಲ್ಲಿ ಸಹ ಕೇಳಿರೋದು ನಾವು ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ನಾವು ಮೂರನೇ ಒಂದು ಪೂರಕ ಪಾಠದ ಬಗ್ಗೆ ನೋಡ್ತಾ ಹೋಗೋಣ. ಮೂರನೇ ಪೂರಕ ಪಾಠ ಯಾವುದು ಅಂತಂದರೆ ಉದಾತ್ತ ಚಿಂತನೆಗಳು ಎನ್ನುವಂತಹ ಪಾಠವನ್ನು ಇಲ್ಲಿ ಕೇಳಲಾಗಿದೆ. ಅದರಲ್ಲಿ ಮೊದಲನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಸಂಬಂಧಪಟ್ಟಂಥ ಪ್ರಶ್ನೆ ಈ ರೀತಿಯಾಗಿದೆ. ಯಾವುದು ಅಂತಂದರೆ ಇಲ್ಲಿ ನೋಡೋದಾದರೆ ನಾವು ಉದಾತ್ತ ಚಿಂತನೆಗಳು, ಉದಾತ್ತ ಚಿಂತನೆಗಳಲ್ಲಿ ಯಾವ ಪಾಠಕ್ಕೆ ಸಂಬಂಧಪಟ್ಟಂತೆ, ಎಷ್ಟು ಪಾಠಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಇಲ್ಲಿ ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದೆ ಅಂತೇಳಿ ನೋಡ್ತಾ ಹೋಗೋಣ. ಮೊದಲನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಒಂದು ಅಂಕದ ಪ್ರಶ್ನೆಯನ್ನು ಕೇಳಲಿದ್ದಾರೆ. ಹೌದು, ಯಾವುದು ಅಂತಂದರೆ ಅಲ್ಲ ಸಾರಿ ಎರಡು ಅಂಕದ ಪ್ರಶ್ನೆ ಇದು. ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಮಕ್ಕಳೇ, ಇದು ಭಾಳಷ್ಟು ಸಲ ಇಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಇಂದಿನ ಒಂದು ವರ್ಗದಲ್ಲಿ ಕೇಳಿರೋದ್ರಿಂದ ಉದಾತ್ತ ಚಿಂತನೆಗಳಲ್ಲಿ ತುಂಬ important ಅನ್ನೋ ಪ್ರಶ್ನೆ ಆಗಿದೆ. ಗಾಂಧೀಜಿಯವರ ಬಗ್ಗೆ ಬರವಣಿಗೆ ಬಗ್ಗೆ ಇರುವಂತಹ ಒಂದು ಅಭಿಪ್ರಾಯವನ್ನು ತಿಳಿಸಂತ ಎರಡು ಅಂಕಕ್ಕೆ ಕೇಳಲಾಗಿದೆ. ಹಾಗೆಯೇ ಇಲ್ಲಿ ಯಾವುದೇ ರೀತಿಯಾದಂತಹ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಕೇಳಿಲ್ಲ, ಯಾವುದೇ ಪ್ರಶ್ನೆಗಳು ಇಲ್ಲಿ ಬಂದಿಲ್ಲ. ನಾನು ಹೇಳಿದ್ನಲ್ಲ ನಿಮಗೆ, ಯಾವುದಾದ್ರೂ ಒಂದು ಚಾಪ್ಟ್ರಿಂದ ಒಂದು ಚಾಪ್ಟರ್ನ ಬಿಡ್ ಬಿಡುತ್ತಾರೆ ಅನ್ನೋದಕ್ಕೆ ಇಲ್ಲಿ ಎರಡನೇ ಮಾದರಿ ಪತ್ರಿಕೆಗಳಲ್ಲಿ ಯಾವುದೇ ರೀತಿಯಾದಂತಹ ಪ್ರಶ್ನೆಯನ್ನು ಕೇಳಿಲ್ಲ. ನೆಕ್ಸ್ಟ್ ಮೂರನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ಕೇಳಲಾಗಿದ್ದರೆ ಎಷ್ಟು ಅಂಕ ಅಂದರೆ ಎರಡು ಅಂಕದ ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಅದು ಯಾವುದು ಅಂತಂದರೆ ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾ ಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇಲ್ಲಿ ಉದಾತ್ತ ಚಿಂತನೆಗಳಲ್ಲಿ ಸ್ವಾಮಿ ವಿವೇಕಾನಂದರ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೇಳಿದರೆ ಎರಡು ಅಂಕದಕ್ಕೆ ಇದು ಸಹ ಬರೀಬೇಕು ನೀವು. ನೆಕ್ಸ್ಟ್ ನಾಲ್ಕನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಕೇಳಿರುವಂಥ ಪ್ರಶ್ನೆ ಯಾವುದು ಅಂತಂದರೆ ಇದು ಅಷ್ಟೇ ಸಹ ಎಷ್ಟು ಅಂಕ ಅಂದರೆ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಪ್ರಶ್ನೆ ಈ ರೀತಿಯಾಗಿದೆ. ಆನ್ ಟು the last ಕೃತಿಯಿಂದ ಗಾಂಧೀಜಿಯವರ ಅರ್ಥೈಸಿಕೊಂಡ ಸಿದ್ಧಾಂತಗಳನ್ನು ತಿಳಿಸಿ. ನೋಡ್ರಿ, ಇಲ್ಲಿ ಆನ್ ಟು the last ಮೇಲೆ ಪ್ರಭಾವ ಬೀರಿದ ಆದರೂ ಕೇಳ್ಬೋದು ಅಥವಾ ಅರ್ಥೈಸಿಕೊಂಡ ಸಿದ್ಧಾಂತದ ಬಗ್ಗೆ ಆದರೂ ಕೇಳ್ಬೋದು. ಇದು ಎರಡು ಅಂಕಕ್ಕೆ ಭಾಳ important ಆದಂಥ ಒಂದು ಪ್ರ ಪ್ರಶ್ನೆಯಾಗಿದೆ. ನೀವು ಇದಕ್ಕೆ ಈ ಒಂದು ಪ್ರಶ್ನೆ ಹೆಚ್ಚಿನಾಗಿ ಗಮನವನ್ನು ಕೊಡಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಅಂಕದ ಪ್ರಶ್ನೆಯನ್ನು ಕೇಳಲಾಗಿದೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ. ಯಾವುದು ಅಂತಂದರೆ ಕ್ರಿಯಾ ಸ್ವಾತಂತ್ರ್ಯ ಎಂದರೇನು ಅನ್ನುವಂಥದ್ದು ಒಂದು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಮಕ್ಕಳೇ, ನೀವು ಹೆಚ್ಚಿನದಾಗಿ ಈ ಒಂದು ಪ್ರಶ್ನೆಗೆ ನೀವು ನೋಡ್ತಾ ಹೋಗಬೇಕು. ಯಾಕೆಂದರೆ ಇದು ಎರಡು ಅಂಕಕ್ಕೆ ಸಹ ಒಂದೊಂದು ಟೈಮು ಕೇಳಬಹುದು, ಇದು ಒಂದು ಅಂಕಕ್ಕಾದರೂ ಕೇಳ್ಬೋದು. ಹಾಗಾಗಿ ಕ್ರಿಯಾ ಸ್ವಾತಂತ್ರ್ಯ ಬಗ್ಗೆ ನೀವು ಹೆಚ್ಚಿನದಾಗಿ ರಾಜಕೀಯ ಸ್ವಾತಂತ್ರ್ಯ ಅಥವಾ ಕ್ರಿಯಾ ಸ್ವಾತಂತ್ರ್ಯ ಇದರಲ್ಲಿ ಒಂದು ಪ್ರಶ್ನೆ ಖಂಡಿತ ಬಂದೇ ಬರುತ್ತೆ. ಆಯ್ತು, ನೆಕ್ಸ್ಟ್ ನಾವು ಮುಂದಿನ ಒಂದು ಪಾಠವನ್ನು ನೋಡ್ತಾ ಹೋಗೋಣ. ಮುಂದಿನ ಒಂದು ಪದ್ಯ ವಚನಗಳು, ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಯಾವ ರೀತಿಯಾಗಿ ಇದಾವೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ನಾವು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಶ್ನೆಯನ್ನು ಕೇಳಿದರೆ ಎರಡು ಅಂಕದ ಒಂದು ಪ್ರಶ್ನೆಯಾಗಿದೆ ಇದು. ಇಲ್ಲಿ ವಚನಗಳು ಈ ಸಲ ಬದಲಾಗಿರುವಂಥ ಒಂದು ಪಾಠದಲ್ಲಿ ವಚನಗಳು ಹೊಸದಾಗಿ ನಿಮ್ಗೆ ಇಟ್ಟಿರೋದು. ಖಂಡಿತ ಈ ಒಂದು ಗದ್ಯ ಭಾಗದಿಂದ ಪೂರಕ ಪಾಠ ಪಾಠದಿಂದ ಒಂದು ಪ್ರಶ್ನೆ ಎರಡು ಅಂಕಕ್ಕೆ ಖಂಡಿತ ಬಂದೇ ಬರುತ್ತೆ. ಹಾಗಾಗಿ ಈ ಪಾಠವನ್ನು ನೀವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಂಗಿಲ್ಲ, ಯಾಕಂದರೆ ಈ ಪಾಠ ಭಾಳ ವೆರಿ important ಚಾಪ್ಟರ್ ಅಂತ ನಾನು ಅಭಿಪ್ರಾಯ. ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವರ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ ಎನ್ನುವಂಥ ಪ್ರಶ್ನೆ ಎರಡು ಅಂಕಕ್ಕೆ ಕೇಳಿದರೆ ಇದನ್ನು ಬಹಳಷ್ಟು ಸಲ ಸಹ ರಿಪೀಟ್ ಆಗಿರೋದ್ರಿಂದ ಈ ಪ್ರಶ್ನೆ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಸಹ ಪ್ರಶ್ನೆಯನ್ನು ಎರಡು ಅಂಕದ ಒಂದು ಪ್ರಶ್ನೆಗೆ ಕೇಳಲಾಗಿದ್ದರೆ, ಎರಡನೇ ಮಾದರಿ ಪತ್ರಿಕೆಯಲ್ಲಿ ಜ್ಞಾನಿ ಅಜ್ಞಾನಿಗಳ ಸಂಘದ ಬಗ್ಗೆ ಅಕ್ಕ ಮಹಾದೇವಿಯರ ಅಭಿಪ್ರಾಯವನ್ನು ವಿವರಿಸಿ ಎನ್ನುವಂಥ ಪ್ರಶ್ನೆಯನ್ನು ಎರಡು ಅಂಕಕ್ಕೆ ಇಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ಮೂರನೇ ಮೂರನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಯಾವುದೇ ರೀತಿಯಾದಂಥ ಪ್ರಶ್ನೆಯನ್ನು ಕೇಳಿಲ್ಲ. ಹಾಗೆಯೇ ನಾಲ್ಕನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಕೇಳಿದರೆ ಅದು ಸಹ ಎರಡು ಅಂಕದ ಪ್ರಶ್ನೆ. ನೋಡ್ತಾ ಬರ್ರಿ ನಾ, ಯಾಕೆಂದರೆ ಬರೀ ಎರಡು ಅಂಕದ ಪ್ರಶ್ನೆಗೆ ಹೆಚ್ಚಿನಾಗಿ ಇಲ್ಲಿ ಕೇಳಿದ್ರಿಂದ ಭಾಳ ಮುಖ್ಯವಾದಂಥ ಒಂದು ಪಾಠ ಅಂತ ನೀವು ಭಾವಿಸಬೇಕು. ಇಲ್ಲಿ ಪ್ರಶ್ನೆ ಈ ರೀತಿಗಿದೆ, ಅಕ್ಕ ಮಹಾದೇವಿಯ ಭಗವಂತನಲ್ಲಿ ಶರಣಾಗುವ ಭಾವವನ್ನು ಹೇಗೆ ತಿಳಿಸಿದ್ದಾರೆ ಎನ್ನುವಂಥದ್ದು ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್ ಇಲ್ಲಿ ಮೊನ್ನೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದರೆ ಇಲ್ಲೂ ಸಹ ಅಷ್ಟೇ ಎರಡು ಅಂಕದ ಒಂದು ಪ್ರಶ್ನೆ ಈ ರೀತಿಯಾಗಿದೆ. ಭಗವಂತನಲ್ಲಿ ಶರಣಾಗುವ ಅಕ್ಕ ಮಹಾದೇವರ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ? ನೋಡಿ, ಈ ಕ್ವಶನು ಎರಡು ಸಲ ರಿಪೀಟ್ ಆಗಿದೆ. ಯಾಕೆಂದರೆ ಮೊದಲನೇ ಮಾದರಿ ಪತ್ರಿಕೆ ಮತ್ತು ಮೊನ್ನೆ ನಡೆದಂತಹ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಿದರೆ ನೀವು ಇದರ ಪಾಠವನ್ನು ಚೆನ್ನಾಗಿ ಗಮನ ಹರಿಸಬೇಕು.
ನೆಕ್ಸ್ಟ್ ನಾವು ನೋಡಿದರೆ ಕೊನೆಯ ಇನ್ನು ಎರಡು ಪಾಠಗಳಿಗೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗೋಣ. ಹಾಗಾದರೆ ಇಲ್ಲಿ ಐದನೇ ಪಾ ಒಂದು ಪೂರಕ ಪಾಠ ಯಾವುದು ಅಂತಂದರೆ ನಾನು ಪ್ರಾಸ ಬಿಟ್ಟ ಕತೆ, ಗೋವಿಂದಪ್ಪ ಅವರು ಬರೆದಿರುವಂಥ ಒಂದು ಪ್ರಾಸ ಬಿಟ್ಟ ಕಥೆಯಲ್ಲಿ ಮೊದಲನೇ ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಯಾವುದೇ ರೀತಿಯಾದಂತಹ ಪ್ರಶ್ನೆಯನ್ನು ಇಲ್ಲಿ ಕೇಳಿಲ್ಲ. ಹಾಗೆಯೇ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಈ ರೀತಿ ಕೇಳಿದರೆ, ಪೈಗಳ ತಮ್ಮನ ನೂಲು ಮದುವೆಗೆ ಹೇಗೆ ಸಿದ್ಧತೆಗಳು ನಡೆಯುತ್ತಿದ್ದವು? ನೋಡಿ, ಭಾಳಷ್ಟು ಸಹ ರಿಪೀಟ್ ಆಗಿರುವಂಥ ಒಂದು ಪ್ರಶ್ನೆ ಇದೆ ಮಕ್ಕಳೇ. ಇದು ನೀವು ತುಂಬ ಹೆಚ್ಚಿನದಾಗಿ ಈ ಪ್ರಶ್ನೆಯನ್ನು ಪದೇ ಪದೇ ರಿಪೀಟ್ ಆಗ್ತಾ ಇರೋದ್ರಿಂದ ಈ ಪ್ರಶ್ನೆಯನ್ನು ನೀವು ಹೆಚ್ಚಿನದಾಗಿ ನೋಡ್ಕೊಳ್ಬೇಕು. ಇದು ಎರಡು ಅಂಕದ ಪ್ರಶ್ನೆಯಾಗಿರೋದನ್ನು ನಾವು ಗಮನಿಸ್ತಾ ಹರಿಸಬೇಕು. ಹಾಗೆಯೇ ನೆಕ್ಸ್ಟ್ ನಾವು ನೋಡೋದಾದರೆ ಎರಡು ಅಂಕದ ಒಂದು ಪ್ರಶ್ನೆ ಈ ರೀತಿಯಾಗಿ ಕೇಳಲಾಗಿದೆ. ಪೈಗಳು ಪ್ರಾಸ ತೊರೆದ ಬರೆಯುವ ನಿಶ್ಚಯಿಸಿದಂಥ ಸಂದರ್ಭವನ್ನು ತಿಳಿಸಿ. ಇದು ಸಹ ಎರಡು ಅಂಕದ ಪ್ರಶ್ನೆಗಳಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ನಿಮಗೆ ನಾಲ್ಕನೇ ಮಾದರಿ ಪತ್ರಿಕೆಯಲ್ಲಿ ಯಾವುದೇ ರೀತಿಯಾದ ಪ್ರಶ್ನೆಯಲ್ಲಿ ಕೇಳಿಲ್ಲ. ಹಾಗೆಯೇ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಇಲ್ಲಿ ಇನ್ನೊಂದು ಮತ್ತೊಂದು ಪ್ರಶ್ನೆ, ಅದೇ ಪ್ರಶ್ನೆಯನ್ನು ಕೇಳಿದರೆ ಎರಡು ಅಂಕದ ಪ್ರಶ್ನೆ ಯಾವುದು ಅಂದರೆ ಪೈಗಳ ತಮ್ಮನ ನೂಲು ಮದುವೆಯ ದಿನ ಸಿದ್ಧತೆಗಳನ್ನು ವಿವರಿಸಿ ಎನ್ನುವಂತಹ ಪ್ರಶ್ನೆಯಲ್ಲಿ ಕೇಳಿದರೆ. ಹಾಗಾಗಿ ಮಕ್ಕಳೇ, ನೀವು ಹೆಚ್ಚಿನದಾಗಿ ಈ ಒಂದು ಕ್ವಶನ್ಗೆ important, ಇದನ್ನು ಕೇಳೇ ಕೇಳ್ತಾರೆ, ನೀವು ನೋಡ್ಕೊಳ್ಬೇಕಾಗಿ ನಾನು ನಿಮ್ಮಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಈ ರೀತಿಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಈ ಶುಕನಾಸನ ಉಪದೇಶ ಎನ್ನುವಂತಹ ಮುಖ್ಯ ಪಾಠವಾಗಿತ್ತು. ಆ ಪಾಠವನ್ನು ತೆಗೆದು ಈಗ ಏನಾಗಿದ್ದಾರೆ ಪೂರಕ ಪಾಠಕ್ಕೆ ಇಲ್ಲಿ ಹಾಕಿದ್ದಾರೆ. ಹಾಗಾಗಿ ಪೂರಕ ಪಾಠದಲ್ಲಿ ಇಲ್ಲಿ ನಾವು ಇಷ್ಟು ಸಹ model ಪೇಪರ್ ನೋಡಿದಾಗ ಕೇವಲ ಒಂದೇ ಒಂದು ಪ್ರಶ್ನೆಯನ್ನು ಮಾತ್ರ ಇಲ್ಲಿ ಕೇಳಿದರೆ ಅದು ಎರಡು ಅಂಕದ ಪ್ರಶ್ನೆಯಾಗಿ ಕೇಳಿದ್ದಾರೆ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಈ ಪಾಠದಲ್ಲಿ ಒಂದು ಅಂಕದ ಪ್ರಶ್ನೆಗೆ ಹೆಚ್ಚಿನ ಕೇಳ್ಬೋದು, ನೋಡಿಕೊಂಡ್ರೆ ತುಂಬ ಈಸಿ ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಪ್ರಶ್ನೆ ಈ ರೀತಿಗಿದೆ, ಶುಕನಾಸನ ತಿಳಿಸಿರುವಂತೆ ರಾಜರ ಪ್ರಕೃತಿಯನ್ನು ಕುರಿತು ಬರೆಯಿರಿ ಎನ್ನುವಂತಹ ಎರಡು ಅಂಕದ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ನೀವು ಈ ಒಂದು ಪಾಠಕ್ಕೆ ನೋಡ್ಕೊಳ್ಬೇಕು. ಹಾಗೆಯೇ ಮೂರು ಮತ್ತು ಎರಡು ಮೂರು ನಾಲ್ಕು ಐದರಲ್ಲಿ ಯಾವುದೇ ರೀತಿಯ ಪ್ರಶ್ನೆಗಳು ಬಂದಿಲ್ಲ. ಆದರೆ ನೀವು ಈ ಪಾಠದಲ್ಲೂ ಸಹ ನೋಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಹೊಸದಾಗಿ ಸಹ ಇಟ್ಟಿರೋದ್ರಿಂದ ಈ ಸಲ ಆನ್ಯುವಲ್ ಎಕ್ಸಾಮ್ಸ್ನಲ್ಲಿ ನಿಮಗೆ ಕೇಳಬಹುದಂತಹ ಪ್ರಶ್ನೆ. ಮಕ್ಕಳೇ, ನಾವು ನೋಡಿದ್ವಲ್ಲ, ಪದ್ಯ, ಗದ್ಯ ಹಾಗೆಯೇ ಪೂರಕ ಪಾಠಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳನ್ನಿಲ್ಲಿ ಲೀಲಾಜಲವಾಗಿ ಕೇಳಿದರೆ. ಹಾಗಾಗಿ ನೀವು ಹೆಚ್ಚಿನದಾಗಿ ಈ ಕಡೆಗೆ ನೋಡಿಕೊಂಡ್ರೆ ನಿಮಗೆ ತುಂಬ ಈಸಿ ಅನ್ನಿಸ್ತಾ ಹೋಗುತ್ತೆ. ಮಕ್ಕಳೇ, ನೀವು ಈ ಒಂದು ಎಲ್ಲ ಪಾಠಗಳು, ಪೂರಕ ಪಾಠಗಳು ಐದು ಪ್ರಶ್ನೆ ಪತ್ರಿಕೆಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡೋದಾಗಿದ್ದರೆ ನೋಡಿ, ಅವುಗಳ ಬಗ್ಗೆ ತಿಳ್ಕೊಂಡು ನೆಕ್ಸ್ಟ್ ನೀವು ಯಾವ questions ಕೇಳ್ಬೋದು ಅಂತ ನೀವು ಊಹೆಗೆ ಮೀರಿರುತ್ತದೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸನ ಮಾಡಿ ಉತ್ತಮವಾದ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ನಿಮಗೆಲ್ಲ ಶುಭ ಹಾರೈಸುತ್ತೇನೆ. ಧನ್ಯವಾದಗಳು.